ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೋಡ್ರಿ, ನಾನು ಇದನ್ನು ನಾವು ಮನೆಯಲ್ಲೇ ಅವಲಕ್ಕಿಯನ್ನು ಒಗ್ಗರಣೆ ಹಾಕಿಬಿಟ್ಟು ಇಟ್ಕೊಳ್ಳೋದ್ರಿ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ ರೀ. ಯಾಕಂದರೆ ಈಗ ಮಕ್ಕಳಿಗೆ ರಜೆ ಇದೆ ನೋಡ್ರಿ, ಮನೆಯಲ್ಲಿದ್ದಾಗ ಈ ಥರ ನಾವು ತಿಂಡಿ ಮಾಡಿಟ್ಟರೆ ಸಾಯಂಕಾಲ ಆಗಿರ್ಬೋದು, ಮತ್ತು ಯಾವ ಟೈಮ್ನಲ್ಲಿ ಮಕ್ಕಳಿಗೆ ಬೇಕಂತ ಅನಿಸುತ್ತೆ ಆವಾಗ ಮನೆಯಲ್ಲಿ ಮಕ್ಕಳಿಗೆ ತಿನ್ನಕ್ಕಂತ ಹೇಳಿ ನಾ ಇಲ್ಲಿ ಒಂದು ಕೆ ಜಿ ಪೇಪರ್ ಅವಲಕ್ಕಿಯನ್ನು ತೊಗೊಂಡಿದ್ದೇನೆ ರೀ. ಇದನ್ನು ಕ್ಲೀನ್ ಮಾಡ್ಕಸಂದರೆ ತೊಗೊಂಡಿದ್ದೇನೆ ರೀ. ಅಂದರೆ ನಾವು ಇದನ್ನು ಚೆನ್ನಾಗಿ ಸಾಣಿಸ್ಬಿಟ್ಟು ತೊಗೊಂಡ್ರೆ ನೋಡಿರಿ, ಇದ್ರೊಳಗಿಂದೆಲ್ಲ ಧೂಳು ಹೋಗುತ್ತೆ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನಾವೊಂದು ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕೊಂಡಿದ್ದೇನೆ ರೀ. ಸ್ವಲ್ಪನೇ ನಮ್ಮದು ಆಯಿಲ್ ಬಿಸಿ ಆಗಬೇಕ್ರಿ. ಈಗ ಫಸ್ಟಿಗೆ ನೋಡಿರಿ, ನಾವು ಇದಕ್ಕೆ ನೋಡಿರಿ ನಾವು ಶೇಂಗದ ಕಾಳನ್ನು ಫ್ರೈ ಮಾಡ್ಕೊಂಬ್ರಿ. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟೆ ಮಾಡ್ಕೋಬೇಕ್ರಿ. ಇದು ಸ್ವಲ್ಪ ಗರಿ ಗರಿ ಆಗ್ಬೇಕು ನೋಡ್ರಿ. ಒಂದು ಎರಡೂವರೆ ಮುಷ್ಟಿಯಷ್ಟು ನಾನು ಶೇಂಗದ ಕಾಳನ್ನು ಹಾಕ್ಕೊಂಡಿದ್ದೇನೆ ರೀ. ಸ್ವಲ್ಪ ನಾನು ಸ್ಲೋ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ ರೀ. ನಿಧಾನವಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಶೇಂಗದ ಕಾಳ್ದು ಕಲರು ಚೇಂಜ್ ಆಗಿದೆ. ಇವಾಗ ಸ್ವಲ್ಪ ನಮಗೆ ಒಳ್ಳೆ ಪರಿಮಳನೂ ಬರ್ತಾ ಇದೆ ರೀ. ಹಾಗಾಗಿ ನಾನಿದನ್ನು ಶೇಂಗದ ಕಾಳನ್ನು ತೆಗೆದಿಟ್ಕೋತೀನಿ ರೀ. ಕಲರ್ ನೋಡ್ಬೋದು ಚೇಂಜ್ ಆಗಿದೆ. ಇದನ್ನು ನಾನು ತೆಗೆದು ಹಾಕೋತಾ ಇದ್ದೀನಿ ರೀ. ನಾನು ಇದನ್ನು ಹಾಕ್ಕೊಂಡಿದ್ದೇನೆ ರೀ ತೆಗೆದು. ಇವಾಗ ನೋಡ್ಬೋದು ರೀ, ಇದಕ್ಕೇ ನಾನು ನಾವು ಹುರುಗಡ್ಲೆನೂ ಅಷ್ಟೇ ತೊಗೊಳ್ಳೋಣ ರೀ, ಎರಡು ಮುಷ್ಟಿ ಅಷ್ಟಷ್ಟು ತೊಗೊಂಡು ಇವಾಗ ಇದನ್ನು ಸಹ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ರೀ. ಇದ್ರ ಸ್ವಲ್ಪ ಗರೀಸ್ ಚೆನ್ನಾಗಿ ಬರುತ್ತೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ಇದು ಕಲರು ಚೇಂಜ್ ಆಗಿದೆ. ಇವಾಗ ನಾನು ಇದನ್ನು ಸಹ ತೆಗೆದು ಹಾಕೋತ ಇದ್ದೀನಿ ರೀ. ಇವಾಗ ಇದಕ್ಕೇ ನೋಡಿರಿ, ನಾನು ಒಂದು ಮುಷ್ಟಿಯಷ್ಟು ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಇದನ್ನು ಸಹ ಸ್ವಲ್ಪ ನಾವು ಗರಿಯ ಗರಿಯಾಗೆ ಮಾಡ್ಕೋಬೇಕ್ರಿ. ಇಟ್ಟು ಇದನ್ನು ನಾವು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನಮ್ಮದು ಕರಿಬೇವು ಸೊಪ್ಪು ನಾನು ಸೈಡಿಗೆ ಇಟ್ಕೊಂಡಿದ್ದೇನೆ ರೀ. ಸ್ವಲ್ಪ ಬಿಸಿ ಆಗಲಿ, ಬಿಸಿ ಇರ್ತದಂದರೆ ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ. ಇವಾಗ ಇದಕ್ಕೆ ನೋಡಿರಿ, ನಾನು ಇದಕ್ಕೆ ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪು, ಇದನ್ನು ಸಹ ನಾನು ಸ್ವಲ್ಪನೇ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಸ್ವಲ್ಪನೇ ಇದು ಸ್ವಲ್ಪನೇ ಆಯಿಲಲ್ಲಿ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಗರಿ ಗರಿ ಆಗಿಯೇ ನಾನು ಫ್ರೈ ಮಾಡ್ಕೋತಿಲ್ಲ. ನೋಡ್ಬೋದು ರೀ, ಅದು ಸ್ವಲ್ಪ ನಮ್ಮದು ಫ್ರೈ ಆಗಿದೆ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ತೊಗೊತಾ ಇದ್ದೀನಿ ರೀ. ಅದನ್ನು ಒಂದು ಸ್ವಲ್ಪನೇ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ರೀ, ನಾನು ಮೂರು ಸೊಪ್ಪುಗಳನ್ನು ಸಹ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಫ್ರೈ ಮಾಡ್ಕೊಂಡಿದ್ದೇನೆ ರೀ. ಇವಾಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ಇದನ್ನು ಸ್ವಲ್ಪನೇ ನಾವು ಆರಿಸ್ಕೊಳ್ಳೋಣ. ಇವಾಗ ನೋಡಿರಿ, ನಾನಿಲ್ಲಿ ಮಿಕ್ಸಿ ಜಾರನ್ನು ಇಟ್ಕೊಂಡಿದ್ದೇನೆ, ಇದಕ್ಕೆ ಹಾಕ್ಕೊಳ್ಳೋಣ ರೀ. ಇವಾಗ ನಮ್ಮದೆಲ್ಲ ಇದು ಗರಿ ಗರಿ ಆಗಿದೆ ರೀ. ಇದ್ರ ಜೊತೆಗೆ ನಾನು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡಿದ್ದೇನೆ ರೀ. ನೋಡ್ಬೋದು ನಮ್ಮದು ಕರಿಬೇವು ಸೊಪ್ಪು ಚೆನ್ನಾಗಿ ಈ ಥರ ಫ್ರೈ ಆಗಿದೆ. ಇವಾಗ ನೋಡ್ಬೋದು ರೀ, ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಂದು ಈ ಥರ ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇವಾಗ ಇಲ್ಲಿ ನೋಡ್ಬೋದು ರೀ, ಒಂದು ನಾಲ್ಕು ಟೇಬಲ್ ಸ್ಪೂನು ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ ರೀ. ಅರಿಶಿನವನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಬಿಸಿಯಾಗಿದೆ ನೋಡಿರಿ. ಈಗ ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೇನೆ ರೀ. ಇದಕ್ಕೇ ನಾವು ಹಾಕೊಳ್ಳೋಣ ಅರಿಶಿನ. ಇವಾಗ ಅರಿಶಿನ ಹಾಕೊಂಡು ನಾನು ಮಿಕ್ಸ್ ಮಾಡ್ಕೊಂಡಿದ್ದೇನೆ ರೀ. ಇವಾಗ ನಾವು ಮಾಡಿರುವಂಥದ್ದು ನೋಡಿರಿ, ಸ್ವಲ್ಪನೇ ಬಿಸಿ ಇದೆ. ಅದಕ್ಕೆ ನಾನು ಇದನ್ನು ಕೆಳಗಡೆ ಇಳಿಸ್ಕೊಂಡ್ಬಿಟ್ಟು ಈ ಥರನೇ ಇದ್ರ ಒಟ್ಟಿಗೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ಧನಿಯಾ ಪುಡಿ ಇಟ್ಕೊಂಡಿದ್ದೇನೆ, ಒಂದು ಚಮಚ ಒಂದು ಚಮಚ ಅಚ್ಚ ಖಾರದ ಪುಡಿ. ಇದು ನೋಡಿರಿ ಚಾಟ್ ಮಸಾಲ ಇದೆ, ಒಂದು ಮುಕ್ಕಾಲು ಚಮಚದಷ್ಟು. ನಾನು ಇದನ್ನು ಮೂರನ್ನ ಈ ಥರನೇ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವಿದನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ ರೀ. ನೋಡ್ಬೋದು ಮೂರು. ಇದರೊಳಗೆ ನಾನು ಅರ್ಧವನ್ನು ಇದಕ್ಕೇ ಹಾಕೋತೇನೆ ರೀ. ನಮ್ಮದೇನಿದು ಪುಡಿ ಇದೆ ನೋಡಿರಿ, ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಅಂದ್ರೆ ಸ್ವಲ್ಪ ಆಯಿಲು ತುಂಬ ಬಿಸಿ ಇದ್ದಾಗ ಹಾಕಬಾರ್ದು ರೀ, ಅದು ಸೀದು ಹೋದಂಗೆ ಆಗುತ್ತೆ ಮತ್ತು ಕಲರ್ನು ಶೇಡ್ ಆಗುತ್ತೆ. ಇವಾಗ ನಾವು ಇದು ಅವಲಕ್ಕಿ ನೋಡಿರಿ, ನಾವು ಇದಕ್ಕೆ ಹಾಕ್ಕೋಬೇಕು, ಚೆನ್ನಾಗಿ ಮಿಕ್ಸು ಮಾಡ್ಕೋಬೇಕ್ರಿ. ಇವಾಗ ನೋಡ್ತಾ ಇರ್ಬೋದು ರೀ, ಸ್ವಲ್ಪನೇ ನಾವು ಇದರೊಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ, ಇದನ್ನು ನಾನು ಮಿಕ್ಸ್ ಮಾಡಿದ್ದೇನೆ. ಇವಾಗ ಇದಕ್ಕೇ ಹಾಕ್ಕೊಳ್ಳೋಣ ರೀ ಎಲ್ಲನೂ. ಇವಾಗ ನಾವು ಇದ್ರ ಒಟ್ಟಿಗೆ ನೋಡಿರಿ, ನಾವು ಮೊದಲೇ ಹುರಿದ್ಬಿಟ್ಟು ಶೇಂಗದ ಕಾಳು ಮತ್ತು ಹುರುಗಡ್ಲೆ ಹಾಕಿದ್ದೆ ನೋಡಿರಿ. ಇದ್ರ ಜೊತೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಅಂದರೆ ನಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ, ನಮಗೆ ನೋಡ್ಬೋದು ರೀ ನಮ್ಮದು ಅವಲಕ್ಕಿ ರೆಡಿಯಾಗಿದೆ. ನೋಡ್ಬೋದು ರೀ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ಇದಕ್ಕೆ ನೋಡಿರಿ ಸ್ವಲ್ಪನೇ ಇದು ಖಾರ ಸೇವ್ ಬರ್ತದೆ ನೋಡಿರಿ, ಸ್ಪೆಷಲ್ ಖಾರ ಅಂಥೇಳಿ ಅದನ್ನು ಸೇರಿಸ್ತಾ ಇದ್ದೀನಿ ರೀ. ಅಂದರೆ ಮನೆಗೆ ಮಕ್ಕಳಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.